ಸ್ನೇಹಿತರೆ, ನಾವೇನಾದ್ರೂ akkamahadevi guhe ಹೋಗ್ಬೇಕಂತಂದ್ರೆ ಫಸ್ಟ್ ಇಲ್ಲಿ ಟಿಕೆಟ್ ಕೌಂಟರ್ ಇದೆ. ಇಲ್ಲಿ ಹೋಗಿ ನಾವು ಪಾತಾಳ ಗಂಗೆಗೆ ಟಿಕೆಟ್ ತಗೋಬೇಕು. ಪರ್ ಪರ್ಸನ್ಗೆ ಎಂಬತ್ತು ರೂಪಾಯಿ ಇದೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಇವಾಗ ಜಸ್ಟ್ ಟಿಕೆಟ್ ತಗೊಂಡ್ವಿ. ಆ ರೋಪ್ವೇದು ಎಂಬತ್ತು ರೂಪಾಯಿ ಅಂತೆ. ಅಲ್ಲಿ ಕೆಳಗಡೆ ಹೋಗಿ ಪಾ ಪಾತಾಳ ಗಂಗೆ ಕೆಳಗಡೆ ಹೋಗಿ ಅಲ್ಲಿ akkamahadevi ಟಿಕೆಟ್ ಕೌಂಟರ್ ಇದೆ ಅಂತ, ಅಲ್ಲಿ ಹೋಗಿ ಸಿಕ್ಸ್ ಫಿಫ್ಟಿ ಅಂತೆ ಟಿಕೆಟ್ಗೆ, ಅಲ್ಲಿ ತಗೋಬೇಕು. ಸೊ akkamahadevi ಟಿಕೆಟ್ ಕೌಂಟರ್ ಈ ಕಡೆ.
ಇನ್ನೊಂದು.
ಇಲ್ಲಿ ಟಿಕೆಟ್ ಚೆಕ್ ಮಾಡಿದ ಮೇಲೆ ನೆಕ್ಸ್ಟ್ ನಾವು ರೋಪ್ವೇ ಕಡೆ ಬರ್ತೀವಿ. ರೋಪ್ವೇಗೆ ಬಂದ್ಮೇಲೆ ರೋಪ್ವೇದಲ್ಲಿ ಹತ್ಕೊಂಡು ಡೈರೆಕ್ಟ್ ನಾವು ಕೆಳಗಡೆ ಹೋಗಿ akkamahadevi ಟಿಕೆಟ್ ಕೌಂಟರ್ ಇದೆ ಅಂತೆ, ಅಲ್ಲಿ ಟಿಕೆಟ್ ಕೊಡ್ತಾರಂತೆ. ಪರ್ ಪರ್ಸನ್ ಆರ್ನೂರ ಐವತ್ತು ರೂಪಾಯಿ ಅಂತ akkamahadevi guheಗೆ. ಬನ್ನಿ ಹೋಗೋಣ. ರೋಪ್ವೇ ಒಳಗಡೆ ಕುತ್ಕೊಂಡಿದ್ವಿ, ಸಖತ್ ಎಕ್ಸೈಟ್ಮೆಂಟ್, ಯಾಕಂದ್ರೆ ಫಸ್ಟ್ ಟೈಮ್ ರೋಪ್ವೇ ಒಳಗಡೆ ಹೋಗ್ತಾ ಇದೀವಿ. ಖುಷಿ ಅನ್ಸುತ್ತೆ ರೋಪ್ವೇ ಒಳಗಡೆ ಹೋಗಕ್ಕೆ. ಸ್ನೇಹಿತರೆ, ನಾವು ಇವಾಗ ಕೆಳಗಡೆ ರೋಪ್ವೇಯಿಂದ ಕೆಳಗಡೆ ಬಂದ್ವಿ. ಅಲ್ಲಿಂದ ನೆಕ್ಸ್ಟ್ ಇವಾಗ ನಾವು ಪಾತಾಳ ಗಂಗೆ ಹೋಗ್ತಾ ಇದೀವಿ. ಇವ್ರ ನಮ್ಮ ಬ್ರದರ್ ಬ್ರದರ್ ಯಾವ ಊರು?
ಹೈದರಾಬಾದ್.
ಹೈದರಾಬಾದ್. ಏ ಭಯ ಹೈದರಾಬಾದ್ ಸರ್.
ಹೈದರಾಬಾದ್ ರಾಮೋಜಿ ಫಿಲಿಂ ಸಿಟಿ मालूम आपको?
ಹಾ, ರಾಜ ರಮೇಶ್ ಸಿಟಿ ಅವರ ಸರ್.
हाँ, वहाँ से आ रहा हूँ। वहाँ से बुधान पोचमपल्ली।
ಹಾ, ಓಕೆ. ಸ್ನೇಹಿತರೆ, ನಾವು ಪಾತಾಳ ಗಂಗೆಗೆ ಹೋಗ್ತಾ ಇದ್ವಿ ಕೆಳಗಡೆ. ಇವಾಗ ಮೇಲೆ ಮೇಲಿಂದ ರೋಪ್ವೇಯಿಂದ ಬಂದು ಕೆಳಗಡೆ ಪಾತಾಳ ಗಂಗೆ ಹೋಗ್ತಾ ಇದೀವಿ. ಈ ಪಾತಾಳ ಗಂಗೆ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಬ್ಯಾಕ್ ವಾಟರ್ ಆಫ್ ಕೃಷ್ಣ. ಇದು ಕೃಷ್ಣಾ ನದಿಯ ಹಿನ್ನೀರಿದು. ಅದಕ್ಕೋಸ್ಕರ ಇದು ಇಲ್ಲಿ ಈ ನೀರೊಳಗಡೆ ಮಿಂದ್ ಎದ್ಬಿಟ್ರೆ ನಮ್ಮ ಪಾಪ ಎಲ್ಲ ಹೋಗುತ್ತೆ ಅನ್ನೋದು ಇಲ್ಲಿಯ ವಿಶೇಷತೆ. ಇನ್ನೊಂದೇನ್ ಗೊತ್ತಾ, ಈ ನೀರಿದೆ ಅಲ್ ಗೊತ್ತಾ, ಈ ನೀರು ಆ ಹಸಿರು ಬಣ್ಣದ ಇದೆ. ಇಲ್ಲಿ ಕಾಣಿಸುತ್ತಲ್ಲ ನೀರು, ಈ ನೀರು ಹಸಿರಾಗಿರಕ್ಕೆ ಕಾರಣ ಏನ್ ಗೊತ್ತಾ? ಒಂದು ದಿನ ಚಾಣಕ್ಯ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ತನ್ನ ಮಗಳನ್ನ ಪಾಪವನ್ನ ಕ- ಕಳೆಯಕ್ಕೋಸ್ಕರ ಈ ನದಿ ಕರ್ಕೊಂಡ್ ಕರ್ಕೊಂಡ್ ಬರ್ತಾನಂತೆ. ಅವಾಗ ತನ್ನ ಮಗಳ ಎಮ್ರಾಲ್ಡ್ ನಕ್ಲೇಸ್ ಏನಪ್ಪಾ ಅಂತ ಕೇಳಿದ್ರೆ ಈ ನೀರೊಳಗಡೆ ಬೀಳುತ್ತಂತೆ. ಅವಾಗಿಂದ ಏನಪ್ಪಾ ಅಂತ ಕೇಳಿದ್ರೆ ಈ ನೀರು ಆ ಗ್ರೀನ್ ಆಗಿ ಹಸಿರು ಕಲರ್ದ ಪಚ್ಚ ಬಣ್ಣ ಕಲರ್ದ ಹಸಿರಾಗಿ ತಿರುಗುತ್ತಂತೆ. ಮತ್ತೆ ಇನ್ನೊಂದು, ಈ ನೀರೊಳಗಡೆ ಆ ಒಂದು ಶಿವ ನಂದಿ ಇದೆ ಅಂತ. ಎಲ್ಲಿ ಗೊತ್ತಾ, ಚ- srisailam temple ಒಳಗಡೆ ಮುಂದೆ ಒಂದು ಶಿವ ನಂದಿ ಇದೆ. ಅದೇ ಎಕ್ಸಾಕ್ಟ್ ಕಾಪಿ ಈ ಕೃಷ್ಣಾ ನದಿ ನೀರೊಳಗಡೆ ಇದೆ. ಬಟ್ ಅದು ಜಾಸ್ತಿ ನೀರಿರೋದ್ರಿಂದ ಅದು ಮುಳುಗೋಗಿದೆ. ಅದಕ್ಕೋಸ್ಕರ ಅದು ನೋಡಕ್ ಸಾಧ್ಯ ಇಲ್ಲ. ನೀರ್ ಏನಾದ್ರು ಕಡಿಮೆ ಆದ್ರೆ ಅದನ್ನ ಶಿವ ನಂದಿ ನೋಡ್ಬೋದು.
ಸ್ನೇಹಿತರೆ, ಇವಾಗ ಜಸ್ಟ್ ಟಿಕೆಟ್ ತಗೊಂಡ್ವಿ. ಟೋಟಲ್ ಸಿಕ್ಸ್ ಫಿಫ್ಟಿ ಅಂತೆ ಪರ್ ಹೆಡ್ಡಿಗೆ. ಐದ್ನೂರು ರೂಪಾಯಿ ಅಕ್ಕಮಹಾದೇವಿ ಗುಹೆಗೆ, ಇನ್ನು ನೂರ ಐವತ್ತು ರೂಪಾಯಿ ಫಾರೆಸ್ಟ್ಗೆ ಮಾಡಿದ್ರೆ ಟೋಟಲ್ ಆರ್ನೂರ ಐವತ್ತು ರೂಪಾಯಿ ಪರ್ಸನ್ನಿಗೆ ಅಕ್ಕಮಹಾದೇವಿ ಗುಹೆ ಹೋಗೋಕೆ. ಇವಾಗ ನೆಕ್ಸ್ಟ್ ಎಲ್ಲ ಬಿಲ್ ಆಯ್ತು, ಟಿಕೆಟ್ ಎಲ್ಲ ತಗೊಂಡಿದೀವಿ. ನೆಕ್ಸ್ಟ್ ಇವಾಗ ಬೋಟ್ಗೆ ಹೋಗ್ತೀವಿ. ನೆಕ್ಸ್ಟ್ ಅಲ್ಲಿ ತೋರಿಸ್ತೀವಿ ನಿಮಗೆ, ಬನ್ನಿ ಸ್ನೇಹಿತರೆ. ನಮ್ ಕೆಳಗಡೆ ಕಾಣಿಸ್ತಾ ಇದೆ ಬೋಟು, ಇದೇ ಬೋಟಿಂದ ನಾವು ಇವಾಗ ಹೋಗೋದು. ಬಟ್ ಇನ್ನು ಒಂದು ಬೋಟಿಗೆ ಫಿಫ್ಟಿ ಮೆಂಬರ್ಸ್ ಅಂತೆ. ಟೋಟಲ್ ಒಂದು ದಿನಕ್ಕೆ ಹಂಡ್ರೆಡ್ ಮೆಂಬರ್ಸ್ ಅಷ್ಟೇ. ಆ, ಒಂದ್ ದಿನಕ್ಕೆ ಒಂಬತ್ತರಿಂದ ಹನ್ನೊಂದು ಅಷ್ಟೇ ಟೈಮಿಂಗ್ ಅಂತೆ. ಅದಾದ್ಮೇಲೆ ಬೋಟು ಹೋಗೋದಿಲ್ಲ ಅಲ್ಲಿಗೆ. ಬಟ್ ರೀಸನ್ ಏನಂತ ಗೊತ್ತಿಲ್ಲ. ಆ, ಕೇಳೋಣ ಇವ್ರನ್ನ, ಬೋಟ್ ಇವ್ರನ್ನ ಕೇಳೋಣ. ಒಂದ್ ದಿನಕ್ಕೆ ಓನ್ಲಿ ಹಂಡ್ರೆಡ್ ಮೆಂಬರ್ಸ್ ಅಷ್ಟೇ.
भगवान हमारा अभिषेक करते ना, ये भगवान नेचर अभिषेक करते।
ಸ್ನೇಹಿತರೆ, after one hour boat ride ಆದಮೇಲೆ ನಾವು ಬಂದ್ವಿ. ಇವಾಗ ನೆಕ್ಸ್ಟ್ ಅಕ್ಕಮಹಾದೇವಿ ಗುಹೆಗೆ ಹೋಗ್ತಾ ಇದ್ದೀವಿ. ಅಕ್ಕಮಹಾದೇವಿಯವರು ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಕರ್ನಾಟಕದ ಮೊದಲ ಕವಯಿತ್ರಿ, ಮಹಾಸಾಧ್ವಿ. ಹಲವಾರು ವಚನಗಳ ಸಾಹಿತ್ಯಗಳನ್ನು ಬರೆದಿದ್ದಾರೆ. ನಾಳೆ ಬರುವುದು ನಮ್ಮ ಹಿಂದೆ ಬರಲಿ, ಇಂದು ಬರುವುದು ನಮ್ಮ ಈಗಲೇ ಬರಲಿ. ಹಲವಾರು ಸಾಕಷ್ಟು ವಚನಗಳನ್ನು ಅಕ್ಕಮಹಾದೇವಿಯವರು ಬರೆದಿದ್ದಾರೆ. ಕೆಳಗಡೆ ಬೋಟ್ ಬಿಡ್ತಾರಲ್ಲ, ಅಲ್ಲಿಂದ ಸುಮಾರು ಎಷ್ಟು one hour ten minutes boat ride ಬಂದಮೇಲೆ ಒಂದೂವರೆ ಕಿಲೋಮೀಟ್ರ್ ಟ್ರಕ್ ಇದೆ ಅಂತೆ. ಟ್ರೆಕ್ಕಿಂಗ್ ಮಾಡ್ತಾ ಇದ್ವಿ. ಬಟ್ ರಸ್ತೆ ಏನು ಚೆನ್ನಾಗಿದೆ. ಅಂದ್ರೆ ನಿಮ್ಗೆ ಮುಂದೆ ಕಾಣಿಸ್ತಾ ಇದೆ, ಇದೆ ನೋಡಿ ಅಕ್ಕಮಹಾದೇವಿ ಗುಹೆಗೆ ಎಂಟ್ರೆನ್ಸ್ ಇದು ಗುಹಲು. ಸ್ನೇಹಿತರೆ, ಅಕ್ಕಮಹಾದೇವಿ ಒಂದು ಇತಿಹಾಸನೇ ಇದೆ. ಇಲ್ಲಿಗೆ ಶ್ರೀಶೈಲ ಒಳಗಡೆ ಬಂದು ಇಲ್ಲಿ ನೆಲೆಸೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಅಕ್ಕ ಸ್ನೇಹಿತರೆ, ಅಕ್ಕಮಹಾದೇವಿ ಮೂಲತಃ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ udutadiಯಲ್ಲಿ ಹುಟ್ಟುತ್ತಾರೆ. ಸುಮತಿ ಅನ್ನೋ ಅವ್ರ ತಾಯಿ ಹೆಸರು. ಅದಾದ ಮೇಲೆ ಅವರು ಒಬ್ಬ ಜೈನ ರಾಜ ಏನ್ ಮಾಡ್ತಪ್ಪ ಅಂತ ಕೇಳಿದ್ರೆ ಬಲವಂತವಾಗಿ ಅಕ್ಕಮಹಾದೇವಿಯವ್ರನ್ನ ಮದುವೆ ಆಗ್ತಾನೆ. ಅದಾದ್ಮೇಲೆ ಅವ್ರ ತಂದೆ ತಾಯಿ ಕೂಡ ಅದನ್ನು ಒಪ್ಪಿ ಮದುವೆ ಆಗ್ತಾರೆ, ಮದುವೆ ಮಾಡಿಸ್ತಾರೆ. ಅಕ್ಕಮಹಾದೇವಿ ಏನಪ್ಪ ಅಂತ ಕೇಳಿದ್ರೆ ಎರಡು ಷರತ್ತುಗಳನ್ನ ಹಾಕ್ತಾಳ. ಒಂದು ಶಿವನನ್ನ ಪೂಜೆ ಮಾಡ್ಬೇಕಂತ, ಇನ್ನೊಂದು ನನ್ನ ಜೊತೆ ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಬಂದು ಶಿವನ ಆ, ಸೇವೆ ಮಾಡ್ಬೇಕಂತೇಳಿ. ಅದಕ್ಕೆ ಸ್ಟಾರ್ಟಿಂಗ್ ಒಪ್ತಾನೆ ಯಾರಪ್ಪ ಅಂತ ಕೇಳಿದ್ರೆ ಜೈನ ಸ್ವಾಮೀಜಿ. ಅವಾಗ ಏನಪ್ಪ ಅಂತ ಕೇಳಿದ್ರೆ ಒಂದು ದಿನ ಏನಪ್ಪ ಅಂತ ಕೇಳಿದ್ರೆ ಬಲವಂತವಾಗಿ ಆ, ಸ್ವಾಮೀಜಿ ಆ, ಅಕ್ಕಮಹಾದೇವಿಯವ್ರನ್ನ ಆ, ಮುಟ್ತಾನಂತೆ. ಅದಾದ್ಮೇಲೆ ಆ akkamahadevi ಏನಪ್ಪ ಅಂತ ಕೇಳಿದ್ರೆ ತನ್ನ ಬಟ್ಟೆಯನ್ನ ಬಿಚ್ಚಿ ದಿಗಂಬರ ಆಗ್ತಾರೆ. ಯಾಕಂದ್ರೆ ಜ ದಿಗಂಬರಾಗಿ ಬಟ್ಟೆಯನ್ನು ಎಸೆದು ಬಿಡ್ತಾಳಂತೆ. ಆ ಆ ರಾಜನಿಗೆ ಹೋಗುದು. ಅದಾದ್ಮೇಲೆ ಕೇಶಾಂಬರಿಯಾಗಿ akkamahadevi ಕೇಶಾಂಬರಿಯಾಗಿ ಅಲ್ಲಿಂದ ಆ ಎದಕ್ಕಪ್ಪ ಅಂತ ಕೇಳಿದ್ರೆ ಡೈರೆಕ್ಟಾಗಿ ಆ ಬಸವ ಕಲ್ಯಾಣಕ್ಕೆ ಹೋಗ್ತಾಳಂತೆ. ಯಾರು? akkamahadevi. ಅಲ್ಲಿಂದ ವಚನ ಕ್ರಾಂತಿ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಬಸವಣ್ಣವರು ಭೇಟಿ ಆಗ್ತಾರೆ. ಅದಾದ್ಮೇಲೆ ಅಲ್ಲಮ ಪ್ರಭುಗಳು ಗುರುಗಳಾಗ್ತಾರೆ, ಸಿದ್ದರಾಮೇಶ್ವರರು ಎಲ್ಲರನ್ನ ಭೇಟಿ ಆಗ್ತಾಳೆ ಅಕ್ಕಮ್ಮ akkamahadevi. ನಂತರ ಅಲ್ಲಿಂದ ಹನ್ನೆರಡನೇ ಶತಮಾನದೊಳಗಡೆ ಅಲ್ಲಿಂದ ಭೇಟಿ ಆದ್ಮೇಲೆ ನಂತರ akkamahadevi ಸುಮಾರು ಹನ್ನೆರಡನೇ ಶತಮಾನದೊಳಗಡೆ ವಚನಗಳು ಸಾಕಷ್ಟು ಐನೂರಕ್ಕಿಂತ ಹೆಚ್ಚು ವಚನಗಳನ್ನ ಬರೀತಾಳೆ ಯಾರು? akkamahadevi. ಅಲ್ಲಿಂದ ನೆಕ್ಸ್ಟ್ ಏನಪ್ಪಾ ಅಂತ ಕೇಳಿದ್ರೆ ಡೈರೆಕ್ಟ್ ಶ್ರೀಶೈಲಕ್ಕೆ ಬರ್ತಾಳೆ ಯಾರು? akkamahadevi. ಶ್ರೀಶೈಲಮಿಂದ ಸುಮಾರು ಇದು ಒಂದು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವಂಥ ಕದಳಿ ವನ ಅಂತ ಹೇಳಿ, ಇಲ್ಲಿ ಯಾರೂ ಜನ ಕೂಡ ಇರಲ್ಲ ಅಷ್ಟು ಅಂಥ ಜಾಗದಲ್ಲಿ ಬಂದು akkamahadevi ಏನಪ್ಪ ಅಂತ ಕೇಳಿದ್ರೆ ಆ ವೈರಾಗ್ಯವನ್ನು ಎಲ್ಲವನ್ನ ತೊರೆದು ಇಲ್ಲಿ ಬಂದು ಏನಪ್ಪ ಅಂತ ಕೇಳಿದ್ರೆ ಶ್ರೀಶೈಲ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಹೇಳಿ ಇಲ್ಲಿ ಕದಳಿ ವನದೊಳಗಡೆ ತಪಸ್ಸನ್ನ ಮಾಡ್ತಾಳೆ ಯಾರು? akkamahadevi. ನಂತರ ಒಂದು ದಿನ ಈ ತಪಸ್ಸನ್ನು ಮೆಚ್ಚಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬಿಕಾ ಪ್ರತ್ಯಕ್ಷ ಆಗ್ತಾರಂತೆ. ಪ್ರತ್ಯಕ್ಷ ಆಗಿ ಈ ಕದಳಿ ವನದೊಳಗಡೆ ಇರ್ತಕ್ಕಂಥ ಅಕ್ಕಮಹಾದೇವನಿಗೆ ಪ್ರತ್ಯಕ್ಷ ಆಗಿ ಅಲ್ಲಿಂದ akkamahadevi ಮತ್ತು ಅವರೆಲ್ಲರೂ ಏನಪ್ಪ ಅಂತ ಕೇಳಿದ್ರೆ ಶಿವಲಿಂಗದೊಳಗಡೆ ಒಳಗಡೆ ಶಿವಲಿಂಗ ಇದೆ, ಆ ಪೂರ್ತಿ ಗುಹೆ ಒಳಗಡೆ ಹೋಗಿದ್ವಿ. ಅಲ್ಲಿ ಶಿವಲಿಂಗದ ಒಳಗಡೆ ಏನಪ್ಪ ಅಂತ ಕೇಳಿದ್ರೆ ಆ ಅಲ್ಲಿ ಶಿವಲಿಂಗ ಇದೆಯಲ್ಲ ಅದು ಉದ್ಭವಲಿಂಗ ಅಂತ. ಅದು ಈಗ ಶ್ರೀಶೈಲ ಮಲ್ಲಿಕಾರ್ಜುನ ಇದೆಯಲ್ಲ ಅದು ಜ್ಯೋತಿರ್ಲಿಂಗ, ಇದು ಉದ್ಭವಲಿಂಗ ಅಂತಿದು. ಅದರೊಳಗಡೆ ಏನಪ್ಪ ಅಂತ ಕೇಳಿದ್ರೆ ಶಿವ, ಶ್ರೀಶೈಲ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬಿಕಾ ಮತ್ತೆ ಆ, akkamahadevi ಏನಪ್ಪ ಅಂತ ಕೇಳಿ ಎಲ್ಲರೂ ಅದರೊಳಗಡೆ ಜ್ಯೋತಿಯಾಗಿ ಹೋಗ್ತಾರೆ ಅಂತಂದು ಹೇಳ್ತಾರೆ ಸ್ಥಳೀಯರು. ಅದ್ಭುತವಾಗಿರ್ತಕ್ಕಂಥ ಜಾಗ ಇದು. ಇದು ನ್ಯಾಚುರಲ್ ಆಗಿ ನಿರ್ಮಾಣ ಆಗಿರ್ತಕ್ಕಂಥ ಗುಹೆ ನೋಡಿ, ಇದು ಯಾವ ರೀತಿಯಾಗಿದೆ ಅಂತ.
ఇప్పుడు భగవంతుడు ఇష్టకామేశ్వర అమ్మవారి టికెట్ వెయ్యి రూపాయలు. దానికోసం అమ్మ వెయ్యి రూపాయలు అంటే భగవంతుడు సైలెంట్గా రండి సార్. ఓం నమః శివాయ.
ಓಂ ನಮಃ ಶಿವಾಯ. ಸ್ನೇಹಿತರೆ, ಇವಾಗ akkamahadevi ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ. ಮುಂದೆ ನಮಗೆ ಟೂರಿಸ್ಟ್ ಗೈಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಒಳಗಡೆ ಅಷ್ಟು ಟಾರ್ಚ್ ಇಲ್ಲ. ಹೋಗಿ ಹೋಗಿ. ಓಕೆ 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 ಒಳಗಡೆ ಟಾರ್ಚ್ ಇರಲ್ಲ, ಬಟ್ ನೀವು ಸಪೋಸ್ ಬಂದರೂ ಕೂಡ ಟಾರ್ಚ್ ತೊಗೊಂಡು ಬರ್ಬೇಕು, ಅಥವಾ ಇಲ್ಲಾಂದ್ರೆ ಮೊಬೈಲ್ ಟಾರ್ಚ್ ಇದ್ರೂ ಓಕೆ.
రెండు లైట్లు
ಒಳಗಡೆ ಬಾವಲಿಗಳು ಸಿಕ್ಕಾಪಟ್ಟಿದೆ, ಯಾಕಂದ್ರೆ ಸೌಂಡ್ ಅಂತೂ ಬರ್ತಾ ಇದೆ. ಇದು ಏನಪ್ಪ ಇಲ್ಲಿ ಇದೆಯಲ್ಲ, ಇದು ನ್ಯಾಚುರಲ್ ನಿರ್ಮಾಣ ಆಗಿರೋದು, ಮಾನವ ನಿರ್ಮಿತ ಅಲ್ಲ, ಇದು ನ್ಯಾಚುರಲ್ ನಿರ್ಮಿತ ಆಗಿರೋದು. ಇದ್ರೊಳಗಡೆ ಸುಮಾರು ಲಕ್ಷಾನುಗಟ್ಟಲೆ ಸಾಧುಗಳು ಏನಪ್ಪಾ ಅಂತ ಕೇಳಿದ್ರೆ ಇದ್ರೊಳಗಡೆ
ఆమెదమ్మా అమ్మ ఆమెను రమ్మను భయా సైడ్ మేజర్ నువ్వు రామ్మా ముందుకి.
ತಪಸ್ಸನ್ನು ಮಾಡಿದಾರಂತೆ. ಕ್ಯಾ
ఆయన అడ్డం వస్తుంది.
ఆయన ఉంటాడు. మీ సెల్లులు ఆన్ చేయండి, వీడియోలు ఆఫ్ చేసేయండి, వీడియోలు ఆఫ్ చేసేయండి.
ಕ್ಯಾ ಭಯ್ಯ ಕ್ಯೂ
లైట్ నిచ్చే దాలో భయ్యా, ఊపర్ నై డాల్నా. ఇది నిలబెట్టుకోవాలి సార్.
ఆ. ఎలా రమ్మా,
ಬಾವಲಿ ಸಿಕ್ಕಾಪಟ್ಟೆ ಅದಾವ.
జాగ్రత్తమ్మ, పైకి ఎక్కాలి.
ಟಾರ್ಚ್ ಟಾರ್ಚ್ ಈ ಕಡೆ ಟಾರ್ಚ್.
దాన్ని లోపలికి వచ్చానా?
ಸ್ನೇಹಿತರೆ, ಇವಾಗ ಜಸ್ಟ್ ದರ್ಶನ ಆಯಿತು. ಓ ಮೈ ಗಾಡ್. ಓಂ ನಮಃ ಶಿವ, ಶಿವ, ಓಂ ನಮಃ ಶಿವ. ಸ್ನೇಹಿತರೆ, ಈ ಗುಹೆ ಒಳಗಡೆ ಮೂರ್ತಿ ಕೂಡ ಇದ್ದಾವೆ. ಶಿವ ಶಿವ ಓಂ ನಮಃ ಶಿವ. ಸ್ನೇಹಿತರೆ, akkamahadevi ಏನಪ್ಪ ಅಂತ ಕೇಳಿದ್ರ ತನ್ನ ವಚನದ ಅಂಕಿತನಾಮ ಏನಪ್ಪ ಅಂತ ಕೇಳಿದ್ರೆ ಶ್ರೀ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಸಾಕಷ್ಟು ವಚನಗಳನ್ನು ಬರೀತಾಳೆ. ಇವಾಗ ಎಲ್ಲ ದರ್ಶನ ಆಯ್ತು, ಅಕ್ಕಮಹಾದೇವಿದು ಎಲ್ಲ ದರ್ಶನ ಆಯ್ತು. ಇವಾಗ ನೆಕ್ಸ್ಟ್ ನಾವು ಇಲ್ಲಿಂದ ಹೊರಡುವ ಸಮಯ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.